ಅನ್ನವನ್ನು ಅದು ಪಾಪಿ ತಗೊಂಡು ಹೋಗುತ್ತಾನೋ, ಪುಣ್ಯವಂತ ತಗೊಂಡು ಹೋಗುತ್ತಾನೋ, ಅದು ಶ್ರೀಮಂತರು ತಗೊಂಡು ಹೋಗ್ತಾರೋ, ಬಡವರು ತಗೊಂಡು ಹೋಗ್ತಾರೋ, ಇದಕ್ಕೇನು ನನ್ನ ಸಂಬಂಧ ಅಲ್ಲ. ಆದ್ರೂ ಒಬ್ಬನ ಆತ್ಮ ತೃಪ್ತ ಆಗ್ತದಲ್ಲ, ಅದಕ್ಕಿಂತ ಆನಂದ ಜಗತ್ತಿನಾಗ ನನಗೆ ಮತ್ತೊಂದಿಲ್ಲ ತಿಳಿ ಮಾವಿನ ಮರ ಹೇಳುತ್ತದ ಬಂಧುಗಳೇ.
ಹೌದು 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 ಹೌದು.
ಅವಾಗ ಗಿಳಿ ಹೇಳ್ತದ, ಏ ಮರವೇ, ನಿನ್ನಲ್ಲಿ ಇದ್ದಂತ ಏನ ವಿಚಾರ ಅದ, ನಿನ್ನಲ್ಲಿ ಇದ್ದಂತ ಏನು ಶಕ್ತಿ ಅದ, ಅದು ಮನುಷ್ಯನಲ್ಲಿ ಇಲ್ಲ.
ಹೌದು,
ಅಣ್ಣ ನನಗೂ ಚಾಲೆಂಜ್ ಮಾಡ್ದ, ನಾನು ಅಣ್ಣಗೆ ಚಾಲೆಂಜ್ ಮಾಡ್ದ.
ಹೌದು.
ಆದ ಬಳಿಕ ಇಲ್ಲಿ ಕೂಡಿದೆವು.
ಹೌದು.
ತಂಗಿ, ಚಾಲೆಂಜ್ ಮಾಡೋದು ಈಶೆ ತಲೆಯಾಗ ಉಳಿತು ನಿನಗೆ.
ಹೌದು ಹೌದು. ಚಾಲೆಂಜ್ ಮಾಡೋದು.
ಹೌದಿಲ್ಲ?
ಹೌದು.
ಪ್ರಶ್ನೆ ಕೇಳೋದು ಅಥವಾ ನಿನಗ ಇದು ಹೇಳಿನ ಯಾವ ಟೇಜಿಗೆ ಬರ್ತಿ ಆ ಟೇಜಿಗೆ ಇದು ವಿಷಯ ಹೇಳಾಗತ್ತಿ, ಇದು ನನ್ನ ತಲೆಯಾಗೂ ಉಳಿದಿಲ್ಲ.
ಹೌದು ಹೌದು.
ಆದ್ರೂ ಹಂಗೆ ನಿನ್ನ ತಲೆಯಾಗದ ಅಂದ್ರೆ ಅದು ತಪ್ಪ ನಿಂದಲ್ಲ ತಂಗಿ, ತಪ್ಪ ನಿಂದಲ್ಲ, ನಿನ್ನ ಮನುಷ್ಯನ ತಪ್ಪದ.
ಹೌದು.
ಗಂಡ ಮಾಡ್ಕೊಂಡು ಬಳಕ ಯಾರ ಸಂಸಾರದಾಗ ಕಾಲಗಳಿತ್ತಾರ ಗಂಡ ಮಾಡ್ಕೊಂಡು ಅವರಿಗೆ ಪತಿವ್ರತ ಅಂತಾರ.
ಹೌದು ಹೌದು.
ಮಾಸ್ತರ, ಎಲ್ಲರಿಗೆ ಪತಿವ್ರತ ಅಲ್ಲಕ್ಕೆ ಬಂದಿಲ್ಲ ಅನ್ನೋದು ನನ್ನ ವಾದದ.
ಹೌದು ಹೌದು.
ಎಷ್ಟು ಮಂದಿ ಲಗ್ನ ಆಗ್ಯಾರ, ಪ್ರಪಂಚದೊಳಗೆ ಕಾಲಿಟ್ಟಾರ ನೋಡು, ಗಂಡ ಮಾಡ್ಕೊಂಡವ್ರಿಗೆ ಎಲ್ಲರಿಗೆ ಪತಿವ್ರತ ಅಲ್ಲಕ್ಕೆ ಬಂದಿಲ್ಲ ಅಂತೇಳಿ ನನ್ನ ವಾದದ.
ಹೌದು. ಹೌದು. ಹೌದು.
ತನ ಬೆಕ್ಕ ಬಾಗ ಬಾಸುಂದಿ ಪುರಿ ಬಿಸಿ ಬಿಸಿ ಯಾರು ಬೇಕೆಲ್ಲನೇ.
ಹೌದು ಹೌದು. ಎಲ್ಲ ತಿಂದ್ರು.
ಪನೀರ್ ಭಾಜಿ, ಕಾಜು ಭಾಜಿ, ಕಾಜು ಮಸಾಲ, ತಡಕ ಇದೆಲ್ಲ ಏನ್ ಬೇಕೆಲ್ಲ ತೊಗೊಂಡ್ರಿ.
ಬರ್ಪಿ ಕುಂದ.
ಎಲ್ಲ ಆಯ್ತು. ಆದ ಬಳಕ ಮಕ್ಕೊಂಡೇವ್ರಿ. ಒಂದ್ 5-6 ತಾಸು ಹೋಯ್ತು ನೋಡ್ರಿ.
ಹಾ ಹಾ.
ಒಬ್ಬೊಬ್ಬನಿಗೆ ಹೊರಕಡೆಗೆ ಬರ್ಬೇಕು.
ಹೌದು ಹೌದು.
ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಒಬ್ಬನಿಗೆ 1000 ರೂಪಾಯಿ ಕಡೆ ಬರ್ದಿಟ್ಟ.
ನೋಡಿ ಹಂಗದ ಗಂಜ.
ಮಕ್ಕಳ ಹೇಳಿ ಹೊರಗೆ ಹಚ್ಕೊಂಡ್ರೆ 24 ತಾಸದಾಗ.
ಹೌದು.
ಹ್ಯಾಂಗ ಮಾಡಿದ್ರಿ? ಮುಖಾಟ್ಲಿ ಸಾವಿರ ಸಾವಿರ 15,000 ಬಂಡ್ರು ಹಿಡಿದು ಬರೀ ಬಾತ್ರೂಮ್ಗೆ ಕೊಟ್ಟು ಬಂದಿದ್ದೇವೆ ಬಂಧುಗಳೇ.
ಹೆಂಗ ಮಾಡುದು? ಏನ್ ಹೇಳ್ತಾರಪ್ಪ ಮಹಾತ್ಮರು?
ಅರಕೇರಿ ಅರಮನೆ ಬೆವರಿಗೆ ಗುರುಮನೆ ಮಾಯಾ ಮಕಣಾಪುರದ ಶಿವಸ್ಥಾನ ಗದ್ದಗೆ.
ಹೌದು ಹೌದು.
ಅನುಶುದ್ಧ ಮುತ್ತನ ಸಿದ್ಧಟಿಗೆ.
ಹೌದು ಹೌದು.
ಎಟ್ಟ ಹೇಳಿದ್ರು ಇನ್ನೂ ಕೇಳಂಗ ಆತುರ ಆಗ್ತದ.
ಹೌದು ಹೌದು.
ಸಿದ್ಧರ ಮಾಡುವ ಲೀಲಾ, ಸಿದ್ಧರ ಮಾಡುವ ಪವಾಡಗಳು ಎಟ್ಟ ಹೇಳಿದ್ರ ಕಮ್ಮದ.
ಹೌದು.
ಹಿರಿಯರ ಲಕ್ಷಿಡ್ರಿ.
ಹೌದು ಹೌದು. ಹೌದು.
ಸ್ಮಶಾನದಲ್ಲಿ ಗಿಡ ಬಿದ್ದರೆ ಕಟ್ಟಿಗೆಯನ್ನು ತಂದು ಮನೆಯಲ್ಲಿ ಒಟ್ಟುವರು.
ಹೌದು ಹೌದು.
ಮನೆಯಲ್ಲಿ ಮಾನವ ಸತ್ತರೆ ಸ್ಮಶಾನದಲ್ಲಿ ಸುಟ್ಟು ಬರುವರು.
ಹೌದು.
ಮನೆಯಲ್ಲಿ ಇದ್ದ ಮಾನವನಕ್ಕಿಂತ ಸ್ಮಶಾನದಲ್ಲಿ ಬಿದ್ದ ಗಿಡವೇ ಪಾವನಂದ ಕುಮಾರ ಕಕ್ಕಯ್ಯ.
ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಈ ವಚನದಾಗ ಎಷ್ಟು ತಾಕತ್ತದ ನೋಡ್ರಿ.
ಹೌದು ಹೌದು. ಎಷ್ಟು ತಾಕತ್ರಿಪ್ಪ?
ಒಂದ ಗಿಡಕ್ಕೆ ಬೆಲೆ ಅದ ಖರೆ, ಮನೆಯಾಗಿದ್ದ ಮಾನವನಿಗೆ ಬೆಲೆ ಇಲ್ಲ.
ಹೌದು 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 ಹೌದು.
ಅಂತ ಮಾತು ಹೇಳ್ತಾರ ನೋಡಿ.
ಹೌದು.
ಸ್ಮಶಾನದಲ್ಲಿ ಗಿಡ ಬಿದ್ದರೆ
ಏನ್ ಮಾಡುವರು?
ಕಟ್ಟಿಗೆಯನ್ನು ಮಾಡಿ ತಂದು ಮನೆಯಲ್ಲಿ ಒಟ್ಟುವರು.
ಹೌದು ಹೌದು.
ಸ್ಮಶಾನದಾಗಿದ್ದಂತ ಗಿಡ ಬಿತ್ತಂದ್ರ ಕಟ್ಟಿಗೆ ಕಡ್ಕೊಂಡು ತಂದು ಮನ್ಯಾಗ ಒಟ್ಟುತ್ತಾರ.
ಹೌದು ಹೌದು. ಒಲಿಗಿ.
ಮನೆಯಾಗಿದ್ದ ಮಾನವ ಸತ್ತರ ಅದೇ ಮಶಾನದಲ್ಲಿ ಒಯ್ದು ಸುಟ್ಟು ಬರುತ್ತಾರೆ. ಜಗತ್ತಿನ ನಿಯಮ ನೋಡ್ರಿ ಹೆಂಗದ.
ಹೌದು ಹೌದು.
ವಿಷಯ ಬಹಳ ಚಂದ ರೂಟ್ ಹತ್ಯ.
ಹೌದು ಹೌದು.
ಒಂದು ಪತಿವ್ರತ,
ಇನ್ನೊಂದು
ಅತಿವ್ರತ.
ಹೌದು ಹೌದು.
ಇಲ್ಲಿ ಅಣ್ಣ ತಂಗಿದು ವಾದದಾಗ ಮಾಸ್ತರ್ದ ಒಂದು ವಾದ ನಡೆದ.
ಹೌದು ಹೌದು.
ವಾದ ಹ್ಯಾಂಗ ನಡೆದಾವ?
ಹೆಂಗ ನಡ್ದದ್ರಿಪ್ಪ ವಾದ?
ಈ ಕಡೆ ಜನಪು ಅಲ್ಲ, ಈ ಕಡೆ ಇತ್ತಂಡು ಅಲ್ಲ.
ಹೌದು ಹೌದು.
ವಾದ ಸಂವಾದದಾಗ ನಡೆದ.
ಹೌದು ಹೌದು. ಸಂವಾದ.
ಖರೆ ಮಾಸದಣ್ಣ,
ಏನಾಗ್ಯದ್ರಿಪ್ಪ?
ಮನುಷ್ಯ ಯಾಕೆ ತಿಳಿ ಬರ್ತಾ ಇಲ್ಲ ಅಂತೇಳಿ ನನಗ ಸಂಕೋಚದ.
ಹೌದು ಹೌದು. ಮನುಷ್ಯಗ
ಇನ್ನೂ ಯಾಕ ತಿಳಿ ಬರ್ತಾ ಇಲ್ಲ?
ಹೌದು ಹೌದು. ಯಾಕ್ರಿಪ್ಪ ಏನಾಗ್ಯದ?
ಒಂದು ಮಾವಿನ ಮರ ಅದ.
ಹೌದು.
10-12 ವರ್ಷ ಆಯ್ತು ಮಾವಿನ ಮರಕ್ಕೆ ಒಟ್ಟ ಫಲಾನೇ ಇಲ್ಲ.
ಕಾಯಿನೇ ಇಲ್ಲ.
12 ವರ್ಷದ ನಂತರ ಒಂದು ಮಾವಿನ ಮರದಲ್ಲಿ ಒಂದು ಫಲ ಹತ್ತಿದ, ಒಂದೇ ಒಂದು ಕಾಯಿ ಹತ್ತಿದ, ಕಾಯಿ ಪಾಡಗಾಯಿ ಹಣ್ಣಾಗತ್ತದ.
ಹೌದು ಹೌದು.
ಗಿಣಿ ಹಾರಿ ಹಾರಿ ಬಂದು ಮಾವಿನ ಮರದ ಮ್ಯಾಗ ಕೂತಾದ.
ಹೌದು.
ಮಾವಿನ ಮರಕ್ಕೆ ಇಟ್ಟು ಸಂತೋಷ ಆಗಲತ್ತದ. 12 ವರ್ಷ ಟೈಮ್ ಹೋಯ್ತು ಎತ್ತ ಖರೆ ನನಗ ಫಲ ಆಗಲಿಲ್ಲ. 12 ವರ್ಷ ಆದ ಬಳಿಕ ಆದ್ರೂ ಒಂದು ಫಲ ಹತ್ತದಲ್ಲ, ಇದಕ್ಕೆ ಆನಂದ ಜಗತ್ತಿನಾಗ ಮತ್ತೆ ಯಾವುದು ಇಲ್ಲ ಅಂತೇಳಿ ಮಾವಿನ ಮರ ಬಂಧುಗಳೇ.
ಹೌದು ಹೌದು ಹೌದು.
ಗಿಣಿ ಹಣ್ಣಾದಂತ ಮಾವಿನ ಆ ಒಂದು ಹಣ್ಣಾದಂತ ಏನ ಹಣ್ಣದ ಕಾಯದ ಇನ್ನು ಮೂಗು ಹೊಡೆದು ತಿನ್ನಬೇಕನ್ನೋದಾಗ ಒಬ್ಬ ಕಳುವ ಬಂದು ಆ ಹಣ್ಣವನ್ನು ಕಡ್ಕೊಂಡು ತನ್ನ ಮನೆಗೆ ತಗೊಂಡು ಹೋದ.
ಹೌದು ಹೌದು.
ಗಿಣಿ ದುಃಖ ಮಾಡ್ಲಿಕತ್ತು.
ಹೌದು ಹೌದು. ದುಃಖ ಆತು, ಹಣ್ಣು ಸಿಗಲಿಲ್ಲ ನನಗಂತ ಹೇಳಿ.
ಕೈಗೆ ಬಂದಂತ ಹಣ್ಣ ಎಷ್ಟು ರುಚಿ ತುಂಬಿದಂತ ಮಾವಿನ ಮರದಾಗಿದ್ದಂತ ಹಣ್ಣ ಕೈಗೆ ಬಂದದ ಹಣ್ಣು ನನಗ ಕರಳಿಗೆ ಬರ್ಲಿಲ್ಲಲ್ಲ.
ಹೌದು ಹೌದು ಹೌದು.
ಕೈಗೆ ಬಂದದ ಹಣ್ಣು ನನ್ನ ಕರಳಿಗೆ ಬರ್ಲಿಲ್ಲ ಅಂತೇಳಿ ದುಃಖ ಮಾಡಿ ಮಾವಿನ ಮರಕ್ಕೆ ಒಂದು ಮಾತು ಮಾತಾಡ್ತದ.
ಹೌದು ಹೌದು. ಏನು ಮಾತಾಡ್ತದ್ರಿಪ್ಪ ಮಾತು?
ಹೇ ಮರವೇ, ನಿನ್ನಲ್ಲಿದ್ದಂತ ಹಣ್ಣು ಏನದ ನೋಡು, ಆ ಹಣ್ಣವನ್ನು ಒಬ್ಬ ಕಳುವ ಕಡ್ಕೊಂಡು ಹೋದ, ನಿನಗೆ ದುಃಖ ಆಗಲಿಲ್ಲೇನು?
ಮರವೇ, ಹೌದು. ಹೌದು ಹೌದು. ಏನತ್ತದ್ರಿಪ್ಪ ಮಾವಿನ ಮರ?
ಮಾವಿನ ಮರ ನಗುತ್ತದ. ಗಿಳಿಯ ಮಾತವನ್ನ ಕೇಳಿ ಮಾವಿನ ಮರ ನಗುತ್ತದ. ನಕ್ಕ ಹೇಳ್ತದ, ಏ ಗಿಣಿರಾಜ, ಯಪ್ಪ, 12 ವರ್ಷದ ನಂತರ ನನ್ನ ಇದ್ದಂತ ಮರಕ್ಕೆ ಒಂದೇ ಒಂದು ಹಣ್ಣು ಹತ್ಯದ ಎಳನೀರು ಎಂದೆಂದೂ ಇಲ್ಲದ ಅಪಾರವಾದಂತ ಸಂತೋಷ ಆಗ್ಯದ.
ಗಿಣಿರಾಜ, ಹೌದು.
ಆದರೂ ಕೂಡ ಒಬ್ಬ ಕಳುವನು ಆ ಒಂದು ಹಣ್ಣ ಕಿತ್ತಿಕೊಂಡು ಹೋಗ್ಯಾನ ಹೇಳಿ ನನ್ನಲ್ಲಿ ದುಃಖ ಇಲ್ಲ ಅಂತ ಹೇಳ್ತದೆ.
ಹೌದು ಹೌದು. ನೋಡ್ರಿ ಹೆಂಗ್ ಹೇಳ್ತ ಮರ.
ಆನಂದ ಪಡಿಲಿಗತ್ತಿದೆ. ಯಾಕ?
ಯಾಕ್ರಿಪ್ಪ?
ಈ ವರ್ಷ ಒಂದು ಕಾಯಿ ಹತ್ತುವ ಪ್ರಯತ್ನ ಮಾಡೀನಿ, ಮುಂದಿನ ವರ್ಷ 100 ಕಾಯಿ ಹತ್ತುವಷ್ಟು ಪ್ರಯತ್ನ ಮಾಡ್ತೀನಿ ವಿನಃ ದುಃಖ ಮಾಡಂಗಿಲ್ಲ ಅಂತ ಹೇಳ್ತದ ಬಂಧುಗಳೇ.
ಹೌದು ಹೌದು ಹೌದು. ಎಂತ ಮಾತು ಹೇಳ್ತ್ರಿಪ್ಪ.
ನೋಡ್ರಿ, ಹ್ಯಾಂಗ ಒಂದು ಗಿಳಿದು ಒಂದು ಮಾವಿನ ಮರದ ಸಂವಾದ ನಡೆದದ, ಅದು ಹ್ಯಾಂಗ ಅಂತೇಳಿ ಕೇಳ್ತದ.
ಹೌದು.
ನನ್ನಲ್ಲಿ ಇದ್ದಂತ ಒಂದು ಮರದಲ್ಲಿ ಇದ್ದಂತ ಹಣ್ಣವನ್ನು ನನ್ನಿಂದ ದೂರ ಆಯ್ತಂದ್ರೆ ಅದು ನಂದಲ್ಲ, ಅದು ಭೂಮಿದು ಅಥವಾ ಮಹಾದೇವಂದು, ಅದು ನಂದಲ್ಲ.
ಹೌದು ಹೌದು.
ನನ್ನಲ್ಲಿದ್ದಂತ ಹಣ್ಣವನ್ನು ಅದು ಪಾಪಿ ತಗೊಂಡು ಹೋಗ್ತಾನೋ, ಪುಣ್ಯವಂತ ತಗೊಂಡು ಹೋಗ್ತಾನೋ, ಅದು ಶ್ರೀಮಂತರು ತಗೊಂಡು ಹೋಗ್ತಾರೋ, ಬಡವರು ತಗೊಂಡು ಹೋಗ್ತಾರೋ, ಇದಕ್ಕೇನು ನನ್ನ ಸಂಬಂಧ ಅಲ್ಲ. ಆದ್ರೂ ಒಬ್ಬನ ಆತ್ಮ ತೃಪ್ತ ಆಗ್ತದಲ್ಲ, ಅದಕ್ಕಿಂತ ಆನಂದ ಜಗತ್ತಿನಾಗ ನನಗೆ ಮತ್ತೊಂದಿಲ್ಲ ತಿಳಿ ಮಾವಿನ ಮರ ಹೇಳ್ತದ ಬಂಧುಗಳೇ.
ಹೌದು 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 ಹೌದು.
ಅವಾಗ ಗಿಳಿ ಹೇಳ್ತದ, ಏ ಮರವೇ, ನಿನ್ನಲ್ಲಿ ಇದ್ದಂತ ಏನ ವಿಚಾರ ಅದ, ನಿನ್ನಲ್ಲಿ ಇದ್ದಂತ ಏನ ಶಕ್ತಿ ಅದ, ಅದು ಮನುಷ್ಯನಲ್ಲಿ ಇಲ್ಲಲ್ಲ.
ಹೌದು. ಹೌದು ಹೌದು.
ಯಾಕ? ಅಣ್ಣ ತಮ್ಮರಲ್ಲಿ ಒಂದೇ ತಾಯಿ ಹೊಟ್ಟಿಲಿ ಹುಟ್ಟಿ ಬರ್ತಾರ.
ಹೌದು.
ಬಾಂದಿನ ಮ್ಯಾಗಿದ್ದಂತ ಒಂದು ಕಲ್ಲ ಸರಿತು ಅಥವಾ ಒಂದು ಮರವನ್ನು ಅಣ್ಣ ಕಡದಂದ್ರ ತಮ್ಮ ಕೊಳ್ಳಿ ತಗೊಂಡು ಹೊಟ್ಟಿಗೆ ಹೋಗುತ್ತಾನ, ಅಥವಾ ತಮ್ಮ ಕಡದಂದ್ರ ಅಣ್ಣ ಕೊಳ್ಳಿ ತಗೊಂಡು ಹೋಗುತ್ತಾನ.
ಹೌದು ಹೌದು. ಹೌದು.
ಆದರ ಮರದ ಕಡದಂತ ಕಲ್ಲ ಅಲ್ಲೇ ಅದ, ಆ ಗಿಡನೂ ಅಲ್ಲೇ ಅದ. ಆದ್ರ ವಿನಾಕಾರಣ ಬಡದಾಡಿ ಬಡದಾಡಿ ಸಹಿತವಲ್ಲ, ಇವಕ್ಕೆ ಎಂದರಿ ಬುದ್ಧಿ ಬಂದತ್ತಂತೇಳಿ ಗಿಳಿ ಮಾತಾಡ್ತದ.
ಹೌದು ಹೌದು ಹೌದು.
ಅದಕ್ಕ ಬಂಧುಗಳೇ, ಜೀವನದೊಳಗೆ ರಹಸ್ಯ ಹೇಳೋದದ.
ಹೌದು.
ಆ ರಹಸ್ಯ ಹೇಳೋಕ್ಕಿಂತ ಮುಂಚಿತವಾಗಿ ಸುಲ್ತಾನಪುರದ ಪ್ರೀತಿಯ ಸಹೋದರಿ ನನಕ್ಕಿಂತಲೂ ಸಣ್ಣವಳದಾಳ.
ಹೌದು. ಹೌದು.
ಏನು ಮಾತಾಡಿದ್ರು?
ಏನ್ ಮಾತಾಡಿದ್ರಿಪ್ಪ?
ನಾ ಹಿಂದ ಒಂದ ಸ್ಟೇಜಿನೊಳಗೆ ನನ್ನ ತಂಗಿ ನನ್ನ ಜೊತೆಗೂಡಿ ಕೂಡಿದಳು.
ಹೌದು.
ಬಹಳ ಮಾಡಿದ ಎರಡನೇ ಸ್ಟೇಜನ್ನು ನನ್ನ ಜೊತೆ ಕೂಡ್ಯಾಳ.
ಹೌದು.
ಮಾತು ಮಾತಾಡದ ಬಳಿಕ ತಂಗಿ ಹೇಳಿದ್ರು, ಯಾವ ಬೊಳೆಗಾವದಾಗ ಒಂದು 4-5 ತಿಂಗಳ ಹಿಂದೆ ನಮ್ಮ ಅಣ್ಣ ಕೂಡಿದ.
ಏನ್ ಹೇಳಿದ್ರಿಪ್ಪ? ಹೌದು.
ಅಣ್ಣ ನನಗೂ ಚಾಲೆಂಜ್ ಮಾಡ್ದ, ನಾನು ಅಣ್ಣಗೆ ಚಾಲೆಂಜ್ ಮಾಡ್ದ.
ಹೌದು.
ಆದ ಬಳಿಕ ಇಲ್ಲಿ ಕೂಡಿದೆವು.
ಹೌದು.
ತಂಗಿ, ಚಾಲೆಂಜ್ ಮಾಡಿದ ವಿಷಯ ತಲೆಯಾಗ ಉಳಿತು ನಿನಗೆ.
ಹೌದು ಹೌದು. ಚಾಲೆಂಜ್ ಮಾಡೋದು.
ಹೌದಿಲ್ಲ?
ಹೌದು.
ಪ್ರಶ್ನೆ ಕೇಳೋದು ಅಥವಾ ನಿನಗ ಇದು ಹೇಳಿನ ಯಾವ ಟೇಜಿಗೆ ಬರ್ತಿ ಆ ಟೇಜಿಗೆ ಇದು ವಿಷಯ ಹೇಳಾಗತ್ತಿ, ಇದು ನನ್ನ ತಲೆಯಾಗೂ ಉಳಿದಿಲ್ಲ.
ಹೌದು ಹೌದು.
ಆದ್ರೆ ಹಂಗೆ ನಿನ್ನ ತಲೆಯಾಗದ ಅಂದ್ರ ಅದು ತಪ್ಪ ನಿಂದಲ್ಲ ತಂಗಿ, ತಪ್ಪ ನಿಂದಲ್ಲ, ನಿನ್ನ ಮನುಷ್ಯನ ತಪ್ಪದ.
ಹೌದು ಹೌದು ಹೌದು.
ಯಾಕ?
ಯಾಕ್ರಿಪ್ಪ?
ಕಣ್ಣ ನೋಡ್ತದ ನೋಡ್ತದ, ಕಿವಿ ಹೇಳ್ತದ.
ಕಣ್ಣ ಹೌದು. ಹೌದು.
ಒಬ್ಬ ಯಾವನೇ ಕೆಟ್ಟದ ನಮ್ಮ ಯಾವ ಪುಣ್ಯ ಪಾವನ ಕ್ಷೇತ್ರ ಇದ್ದಂತ
ಹೌದು.
ಸೌದಿ ಗ್ರಾಮದಾಗ ಒಬ್ರು ನಮಗ ಬೈದಾರ.
ಹೌದು, ಬೈದಾರ.
ಸುಸು ಅಂದ್ರೆ ನಡೆಯಂಗಿಲ್ಲ ಮಾಸ್ತರ.
ಹೌದು, ಏನಾಯ್ತು ಮುಂದೆ?
ಸೌದಿ ಗ್ರಾಮದಾಗ ನಮಗೊಬ್ರು ಬೈದಾರ.
ಹೌದು.
ಖರೆ ಅವ್ರು ಬೈದು ಕಣ್ಣಿಲಿ ನೋಡಿದಿ, ಕಿವಿಲಿ ಕೇಳಿದಿ ಖರೆ.
ಹೌದು. ಹೌದು.
ಬೈದುದು ಎಲ್ಲಿಟ್ಟಿದಿ?
ಎಲ್ಲಿಟ್ಟನ್ರಿಪ್ಪ ಅವ?
ಮೊಬೈಲ್ ಅದ, ಕ್ಯಾಮ್ರಾ ಅದ.
ಹೌದು.
ಬಟ್ ಹೊಡಿತದ ಮೊಬೈಲ್ ಕ್ಯಾಮ್ರಾ ತೆಗಿತದ ಖರೆ.
ಹೌದು.
ಆ ಫೋಟೋ ಗ್ಯಾಲ್ರಿಯಾಗ ಇಡ್ತದ.
ಹೌದು.
ಸಂಗ್ರಹ ಕೋಣೆ ಅಂತೇಳಿ ಕರೀತಾರ ಅದಕ್ಕೆ.
ಹೌದು.
ಅದರಂತೆ ಕಿವಿ ಕೇಳ್ತದ, ಕಣ್ಣ ನೋಡ್ತದ. ಯಾರ್ಯಾರೇ ಬೈದುದು ಸಂಗ್ರಹ ಕೋಣೆ ಗ್ಯಾಲರಿ ಅನ್ನೋದೇ ಮನಸ್ಸದ, ಮನಸ್ಸಿನೊಳಗ ಬಚ್ಚಿಡುತ್ತದ.
ಹೌದು ಹೌದು ಹೌದು.
ಒಬ್ರು ಒಳ್ಳೇದು ಏನಾರ ನುಡಿದಿರಂದ್ರ ಅದು ಬಚ್ಚಿಡಂಗಿಲ್ಲ, ಅದು ಕೈಯ ಸುಮಾರಿದ್ದುದೇ ಇಟ್ಟು ಗೊತ್ತದ.
ಹೌದೌದು.
ಅದರಂತೆ ನಿನಗಲ್ಲಿ ಎಷ್ಟೋ ವರ್ಣನ ಮಾಡಿದ ಖರೆ, ಅದು ನಿನ್ನಲ್ಲಿ ಬಚ್ಚಿಟ್ಟುಕೋದು ಕೆಪಾಸಿಟಿ ಉಳಿಲಿಲ್ಲ ಖರೆ.
ಹೌದು.
ಒಂದು ಸುಮಾರೇ ಇಡ್ತಿ ಅಂದ್ರ ತಂಗಿ ತಪ್ಪ ನಿಂದಲ್ಲೇವ, ಅದು ಮನಸ್ಸು ಮಾಡ್ತದ. ನಿನ್ನಲ್ಲಿ ಅದೇ, ನನ್ನಲ್ಲಿ ಅದೇ, ಅದು ನನಗೂ ಹಂಗೆ ಮಾಡ್ತದ.
ಹೌದು ಹೌದು.
ನಿನಗ ಅಟ್ಟೆ ಮಾಡಂಗಿಲ್ಲ, ಅದು ಮನಸ್ಸು ನನಗೂ ಹಂಗೆ ಮಾಡ್ತದ.
ಹೌದು ಹೌದು.
ಖರೆ ಮನುಷ್ಯನ ಬೆನ್ನು ಹತ್ತಬಾರದು ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಮಹಾತ್ಮರು ಏನ್ ಹೇಳಿದ್ರಿಪ್ಪ?
ಮನುಷ್ಯನ ಬೆನ್ನು ಹತ್ತಬಾರದು, ಮನುಷ್ಯನ ಬೆನ್ನು ಹತ್ತದೆವು ಎತ್ತ ಎರಿಗೆ
ಕೆಳಗೆ ಹೋಗ್ತದ್ರಿಪ್ಪ.
ಹೌದಿಲ್ಲ?
ಹೌದು, ಹಿಂಗಾಗಬಾರ್ದು.
ಅತಿವ್ರತೆ ಪತಿವ್ರತೆ ವಿಷಯ ನಡೆದ ನಮ್ಮ ಶಂಕರು ಮಾಸ್ತರ್ ಅವರು.
ನಡೆದಾದ. ಹೌದು ಹೌದು. ಏನ್ ಮಾಡಿದ್ರಿಪ್ಪ ಮಾಸ್ತರ್ ಅವರು?
ಯಾರು?
ಶಂಕರು ಮಾಸ್ತರ್ ಅವರು ಹುಕ್ಕೇರಿ.
ಹುಕ್ಕೇರಿ ಮಾಸ್ತರ್ ಅವರು ಮಾತಾಡಿದ್ರು.
ಏನ್ ಮಾತಾಡಿದ್ರಿಪ್ಪ?
ಅತಿವ್ರತ ಎದಕ್ಕೆ ಅನ್ಬೇಕು, ಪತಿವ್ರತ ಎದಕ್ಕೆ ಅನ್ಬೇಕು?
ಹೌದು ಹೌದು.
ಪಿಂಟು ಮಾಸ್ತರ್ ಹಿಂದೆ ಏನು ಮಾತಾಡ್ಯಾನ ನನಗೆ ಗೊತ್ತಿಲ್ರಿ, ಊಟಕ್ಕೆ ಹೋಗಿದ.
ಹೌದು.
ಕರೆ ಲಕ್ಷ್ಮಣನ ತಮ್ಮ ಇದ್ದ, ಯಾರು ರಾಮನ ತಮ್ಮ ಲಕ್ಷ್ಮಣನ ಹೆಂಡತಿದ ವಿಷಯಗಳನ್ನು ಮಾತಾಡುವಾಗ ನಾನು ನೋಡಿ ಕೇಳಿದ್ದೆ.
ಹೌದು ಹೌದು.
ಓ ಮಾಸ್ತರ, ಅತಿವ್ರತ ಪತಿವ್ರತ ಯಾರಿಗೆ ಎದಕ್ಕೆ ಅನ್ಬೇಕನ್ನೋದು ನಾನು ಈ ಊಟಕ್ಕೆ ಹೋದಾಗೆ ಹೇಳಿ ಬಿಟ್ಟಿದ, ನಿನಗೆ ಗೊತ್ತಾಗ್ಲಿಕ್ಕೆ ನಾ ಏನು ಮಾಡಿ?
ಹಾ ಹಾ. ಹೌದು ಹೌದು ಹೌದು.
ಆ ಅತಿವ್ರತ ಎದಕ್ಕೆ ಅನ್ಬೇಕು, ಪತಿವ್ರತ ಎದಕ್ಕೆ ಅನ್ಬೇಕು?
ಹೌದು. ಹೌದು, ಎದಕ್ಕೆ ಅನ್ಬೇಕು?
ನೀ ಅಂದಿ ನೋಡು, ಗಂಡ ಮಾಡ್ಕೊಂಡು ಬಳಕ ಯಾರ ಸಂಸಾರದಾಗ ಕಾಲಗಳಿತ್ತಾರ ಗಂಡ ಮಾಡ್ಕೊಂಡು ಅವರಿಗೆ ಪತಿವ್ರತ ಅಂತಾರ.
ಹೌದು ಹೌದು.
ಮಾಸ್ತರ, ಎಲ್ಲರಿಗೆ ಪತಿವ್ರತ ಅಲ್ಲಕ್ಕೆ ಬಂದಿಲ್ಲ ಅನ್ನೋದು ನನ್ನ ವಾದದ.
ಹೌದು ಹೌದು.
ಎಷ್ಟು ಮಂದಿ ಲಗ್ನ ಆಗ್ಯಾರ, ಪ್ರಪಂಚದೊಳಗೆ ಕಾಲಿಟ್ಟಾರ ನೋಡು.
ಹೌದು. ಹೌದು.
ಗಂಡ ಮಾಡ್ಕೊಂಡವ್ರಿಗೆ ಎಲ್ಲರಿಗೆ ಪತಿವ್ರತ ಅಲ್ಲಕ್ಕೆ ಬಂದಿಲ್ಲ ಅಂತೇಳಿ ನನ್ನ ವಾದದ.
ಹೌದು ಹೌದು.
ಇದು ವಿಷಯ ಮುರಿದು ಮಾತಾಡು.
ಹೌದು.
ಅತಿವ್ರತ ಅಂದ್ರೆ ಏನು?
ಏನು?
ಗಂಡ ಮಾಡ್ಕೋಲಾರ್ದೆ ಯಾರು ಕೆಲಸ ಮಾಡಿರ್ತಾರ ಅದಕ್ಕೆ ಅತಿವ್ರತೆ ಅಂತೇಳಿ ಅಂದಾರತ್ತಿ ನಿನ್ನ ಬಾಯಲ್ಲಿ ಹೇಳಿದೆ ಅಂದ್ರೆ ನಿನಗೆ ಯಾರು ಹೇಳ್ಯಾರ ಹಿಂಗೆ ಮಾತಾಡ್ತೀನಿ.
ಹೌದು ಹೌದು.
ಗಂಡ ಮಾಡ್ಕೋಲಾರ್ದೆ, ಗಂಡ ಮಾಡ್ಕೊಂಡ್ರೆ ಪತಿವ್ರತ ಅಂತ, ಗಂಡ ಮಾಡ್ಕೋಲಾರ್ದೆ ಕಾರ್ಯ ಮಾಡಿದ್ರೆ ಅತಿವ್ರತ ಅಂತೇಳಿ ನಿನಗೆ ಯಾರು ಹೇಳ್ಯಾರ?
ಹೌದು. ಹೌದು ಹೌದು.
ಅತಿ ಅಂದ್ರೆ ಏನು ಅದುವರೆ ಗೊತ್ತಾಗುತ್ತದೆ ನಿನಗೆ.
ಹೌದು.
ಅತ್ತಿ ಅಂದ್ರೆ ಎಲ್ಲಕ್ಕಿಂತ ಹೆಚ್ಚಿಂದು.
ಹೌದು ಹೌದು.
ವ್ರತ ಅಂದ್ರ ಆಜ್ಞೆದಾಗ ನಡೀತಿರ್ತಕ್ಕಂಥವು.
ಹೌದು ಹೌದು.
ಎಲ್ಲಕ್ಕಿಂತ ಹೆಚ್ಚಿಂದು ಪತಿವ್ರತೆಯರಿಗೆ ಮೀರೋದ ಕಾರ್ಯ ಯಾರು ಮಾಡ್ಯಾರ ಅವರಿಗೆ ಅತಿವ್ರತ ಅಂತೇಳಿ ಕರೀತಾರ ಮಾಸ್ತರ.
ಹೌದು ಹೌದು ಹೌದು.
ನೀ ಬಿಟ್ಟಿದಿ, ಅವ್ರ ಗಂಡ ಮಾಡ್ಕೊಲಾರ್ದವ್ರಿಗೆ ಎಲ್ಲದಿರ್ತೀವಿ. ಈಶಾ ಇದು ನಿನಗೆ ಯಾರು ಹೇಳಿದ್ರು ಹಿಂಗೆ ಮಾತಾಡತ್ ಹೇಳಿ?
ಹೌದಾ?
ಅದಕ್ಕೆ ಹೇಳ್ತ ಮಾಸ್ತರ, ರೂಟ್ ತಪ್ಪಬಾರದು, ಉಳ್ಳಕ್ ಹೋಗಲಾರ್ದೆ ಕೂತು ಕೇಳಿದೆ ಅಂದ್ರೆ ನಿನಗೆ ವಿಷಯ ತಿಳಿತಿತ್ತು, ಇಲ್ಲಾಂದ್ರೆ ಹಿಂಗ ಅಜ್ಞಾನದಾಗ ಮಾತಾಡೋದು ಬರ್ತದ.
ಹೌದು ಹೌದು.
ಊಟದ ಕಡೆ ಲಕ್ಷ್ಯ ಕೊಡಬೇಡ ನೀ, ವಿಷಯ ಕಡೆ ಇಡು.
ಹೌದಾ?
ನೀ ಅಂದಿ ನೋಡು, ಲಕ್ಷ್ಮಣನ ಹೆಂಡತಿ ಉರ್ಮಿಳ ಅಂದ್ರ ಕತ್ತಿ ಹೇಳ್ದ, ಮತ್ತ ಗಂಡಗಾಗಿ ನಿಂತಲ್ಲ ಅಂದ್ರೆ ಈಕಿ ಪತಿವ್ರತ ಅಂತೇಳಿ ಅತ್ತಿ ಅಂದ್ರೆ ಇದು ತಪ್ಪ.
ಹೌದು. ಹೌದು ಹೌದು.
ಯಾಕೆ ಹೇಳ್ತ ಕೇಳು.
ಯಾಕ್ರಿಪ್ಪ?
ಗಂಡನ ಆಜ್ಞಾದಿಂದ ಗಂಡನ ಮಾತು ಮೀರ್ಲಾರ್ದೆ ಯಾವ ಸತಿ ನಡೀತಾಳ ಅವಳಿಗೆ ಪತಿವ್ರತ ಅಂತ ಕರೀತಾರ.
ಹೌದು ಹೌದು.
ಲಕ್ಷ್ಮಣ 14 ವರ್ಷ ವನವಾಸ ಕೊಂಟಾನ.
ಹೌದು.
ಕರೆ ಚರಿಗೆ ತಗೊಂಡು ನಾವು ಬರುತ್ತಾನೆ ನಿಂದ್ರತ್ತೇಳಿ ಅಂದಾನೇನು?
ಲಕ್ಷ್ಮಣ ಹೇಳ ನಾನು ಉರ್ಮೇಳಾಗ.
ನಿಮಗ್ ಕೇಳ್ತ ಎಲ್ಲರಿಗೂ ಅಂದನ್ರಿ. ಗಂಡನ ಆಜ್ಞೆದಾಗ ನಡೆಯೋರಿಗೆ ಪತಿವ್ರತ ಅಂದಾರ.
ಹೌದು.
ಗಂಡ ಅವನವ ನೀರು ಕುಡ್ಲಾರ್ದೆ ಹೋಗ್ಯಾನ.
ಕುಡಿಲಾರ್ದೆ ಹೋಗ್ಯಾನ.
ಅವ ಹೇಳಿದಂದ್ರ ನಿಂತಿಳಂದ್ರ ಪತಿವ್ರತ ಅಂತೇಳಿ ನೀ ಬಿಡು ನಮ್ಮ ಅಪ್ಪತ್ತಿದ.
ಹೌದು ಹೌದು.
ಗಂಡನ ಆಜ್ಞೆ ಅಲ್ಲದು. ನನ್ನ ಗಂಡ ಛತ್ರಿಯ ಅಂಶದ ಮುಂದಿಟ್ಟು ಹೆಜ್ಜೆ ಹಿಂದಿಟ್ಟಿದಂದ್ರ ನಾ ತುಂಬದ ಚರಿಗೆ ಕುಲ್ಲ ಮನ್ಯಾಗ ಹೆಂಗ ಹೊಳ್ಳಿ ಒಯ್ಲಿ ಅಂತೇಳಿ ಗಂಡಗಾಗಿ ನಿತ್ತ ದಿನ ತೆಗೆದ 14 ವರ್ಷ ಇಕ್ಕಿ ಅತಿವ್ರತೆ ಹೆಣ್ಮಗಳು ಬಂಧುಗಳೇ.
ಹೌದು ಹೌದು ಹೌದು.
ಹೇಳಿದ್ರು ನಮ್ಮ ತಂಗಿ ಸುಲ್ತಾನಪುರದ ಬಸಮ್ಮ.
ಅಪ್ಪವ್ರ, ನೀವು ಸೌಂಡ್ ಕಮ್ಮಿ ಮಾಡ್ಬಿಡ್ರಿ, ಸೌಂಡ್ ಇಡ್ರಿ. ನೀವ್ ಯಾಕೆ ಕೈ ಆಡಿಸ್ತೀರಿ ಬಂದು ಸುಮ್ಮನೆ?
ಏನು ಹೇಳಿದ್ರು ಸುಲ್ತಾನಪುರದ ಬಸಮ್ಮ?
ಏನ್ ಹೇಳಿದ್ರಿಪ್ಪ? ಇಟ್ಟಿಟ್ಬಿಡ್ರಿ ಕೈ. ಏನು ಮಾಡ್ಬೇಡ್ರಿ ಸುಮ್ಮನೆ.
ಹೇಮರೆಡ್ಡಿ ಮಲ್ಲಮ್ಮ
ಹೌದು, ನೀವೇನು ಮಾಡ್ಬೇಡ್ರಿ, ಕೈ ಹಚ್ಬೇಡ್ರಿ ಒಟ್ಟ.
ಗಂಡ ಹುಚ್ಚಿದ್ದ.
ಹೌದು.
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಯಾರು?
ಭರಮ.
ಭರಮಣ್ಣ ಹುಚ್ಚಿದ್ದ.
ಹೌದು.
ಒಬ್ಬಕ್ಕೆ ವೇಷಿ ಮ್ಯಾಗ ಮನಸ್ಸು ಮಾಡದ ಮೈದನ ಇದ್ದಂತ ಯಾರು? ವೇಮಣ್ಣ.
ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮನ ಮೈದನು ವೇಮಣ್ಣ.
ಹೌದು.
ಹೇಮುವಂತ ಅನ್ನೋದು ವೇಮಣ್ಣ ಮಾಸ್ತರ.
ಹೌದು ಹೌದು. ಓ ಮಾಸ್ತರ್ ಓದ್ಕೊಂಡಿಲ್ ಬಿಡು.
ಇರ್ಲಿ ಇರ್ಲಿ, ಅವರು ಭಾಳ ಓದ್ಕೊಂಡ್ರ ಅವ್ರ ಬುಕ್ನಾಗ ಯಾರು ಸಿಕ್ಕಿತ್ತಂದ್ರ ಅದಕ್ಕೆ ಅಂತಾರ ಅವರು.
ಹೌದು.
ಅವೆಲ್ಲ ಬುಕ್ ಎಲ್ಲಿಟ್ರೆ ಕೂಲದೇನು?
ಏನಿರ್ತಾರಪ್ಪ?
ಆ ಬಿಳೇಳಿಗೌಡು ಕೊಟ್ಟು ಬಂದಾರ. ಹಾ ಕೇಳ್ರಿ,
ಹೌದು ಬರ್ರಿ.
ವೇಮಣ್ಣ ವೇಷಿ ಹೆಣ್ಮಗಳ ಮ್ಯಾಗ ಮನಸ್ಸು ಮಾಡ್ಯಾನ.
ಹೌದು.
ತಂಗಿ ಹೇಳೋದು ಮಾತು ನೀವೆಲ್ಲರೂ ಕೇಳ್ರಿ.
ಹೌದು.
ಮಲ್ಲಮ್ಮನ ಮೂಗಿನ ಮ್ಯಾಗಿದ್ದಂತ ಮೂಗತ್ತಿ ಮ್ಯಾಗ ವೇಷಿ ಹೆಣ್ಮಗಳ ಮನಸ್ಸು ಹೋಯ್ತು.
ಹೌದು ಹೌದು, ಬೇಕಂತ ಹೇಳಿ.
ದೈವದವ್ರು ನಂದು ತಪ್ಪಿತ್ತಂದ್ರ ತಪ್ಪದ ಮಾಸ್ತರನ್ರಿ.
ಹೌದು.
ವಿಷಯ ಹಿಡಿದು ಮಾತಾಡೋದು ಎದಕ್ಕತ್ತಾರ ಲಕ್ಷ್ಯ ಇಡ್ರಿ.
ಹೌದು.
ಗಂಡನ ಆಜ್ಞೆದಾಗ ಇದ್ದ ಯಾರ ನಡೀತಾರ ಅವರಿಗೆ
ಪತಿವ್ರತ.
ಲಕ್ಷ ಇಡ್ಬೇಕು ಮೂಳು ಪಾಯ.
ಹೌದು.
ಮೈದನ ಬಂದ ಅತ್ತಿಗೆ ಯಾರ ಕೇಳ್ದ? ಮೂಗನ ಮೂಗುತ್ತಿ ಕೇಳ್ದ.
ಹೌದು.
ಯಾಕ? ವೇಷಿ ಮ್ಯಾಗ ಮನಸ್ಸು ಮಾಡೋದಕ್ಕೆ.
ಹೌದು.
ಈಕೆ ಮೂಗರಾನ ಮೂಗುತ್ತಿ ಕೊಡುವಾಗ ಕರಾರು ಮಾಡಿ ಕೊಟ್ಟಳು, ಶರ್ತ್ ಹಾಕಿ ಕೊಟ್ಟಳು.
ಹೌದು.
ಅವಳು ದಿಗಂಬರಾಗಿ ಮೂರು ಸುತ್ತ ಹಾಕಿ ಆ ಮೂಗುತ್ತಿ ಧರಿಸಬೇಕಂತೇಳಿ ಯಾರು ಕರಾರ ಶರ್ತ್ ಹಾಕಿದ್ರು.
ಹೌದು.
ಮೂಗುತ್ತಿ ಕೊಟ್ಟಿದಿ, ಇಲ್ಲ ನಂಗಿಲ್ಲ.
ಹೌದು.
ತಂಗಿ ನಿನ್ನ ಮಾತು ಲಕ್ಷಿಡು.
ಹೌದು.
ಮೂಗುತ್ತಿ ಮಲ್ಲಮ್ಮ ಕೊಟ್ಟಾಳ, ಇಲ್ಲ ನಂಗಿಲ್ಲ. ಖರೆ ಗಂಡ ಇದ್ದಂತ ಭರಮಣ್ಣನ ಆಜ್ಞೆ ತಗೊಂಡು ಕೊಟ್ಟಾಳ ಏನು ಹಂಗೆ ಕೊಟ್ಟಾಳ?
ಹೌದು ಹೌದು ಹೌದು. ಇಲ್ಲ ನೋಡಿಪ್ಪ.
ದೈವದವ್ರ ತೂಕ ಹಾಕ್ರಿ. ಯಾರು ಇವಳಿಗೆ ಈ ವಿಷಯಕ್ಕೆ ಯಾರ ಪತಿವ್ರತ ಅನ್ಬೇಕು, ಯಾರ ಅನ್ನಬಾರದು.
ಹೌದು ಹೌದು.
ಈ ವಿಷಯಕ್ಕೆ ಬಂಧುಗಳೇ ತಪ್ಪು ಮಾತಾಡೋದು ಬೇಡ.
ಹೌದು.
ನೀನೇ ಮಾತಾಡೋದು ಮಾತ್ರ ಮೈದುನ ವೇಷಿ ಹೆಣ್ಮಗಳ ಮ್ಯಾಗ ಮನಸ್ಸು ಮಾಡೋದಕ್ಕಾಗಿ ಮೂಗುತ್ತಿ ತಗೊಂಡು ಒಯ್ದಾನ.
ಹೌದು ಹೌದು.
ಒಯ್ದಿಲ್ಲ, ಇಲ್ಲ ಅನ್ನಂಗಿಲ್ಲ.
ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಗಂಡ ಹುಚ್ಚ ಹಾಕಿರ್ಲಿ, ಹುಳುಕಿ ಹಾಕಿರ್ಲಿ, ಅವ ಹೆಂಗೆ ಹಾಕಿರ್ಲಿ ಸಂಸಾರ ಮಾಡ್ಲಿಕತ್ತಾಳ.
ಹೌದು.
ಖರೆ ಮೂಗನಾಗ ಇದ್ದಂತ ಮೂಗುತ್ತಿ ಯಾರಿಂದ ಕೊಟ್ಟದು? ಗಂಡನ ಸಂಕೇತದ.
ಹೌದು.
ಕೊಳ್ಳನ ತಾಳಿ ಯಾರ್ದದ?
ಗಂಡಂದು.
ಹಣಿ ಮ್ಯಾಗಿದ್ದಂತ ಕುಂಕುಮ ಯಾರ್ದದ?
ಅದು ಗಂಡಂದು.
ಕಾಲನ ಕಾಲುಂಗರಿ ಯಾರ್ದದ?
ಅದು ಬಿ ಗಂಡಂದು.
ಕೈಯಾಗ ಹಸಿರು ಬಳಿ ಯಾರ್ದದ?
ಅವು ಗಂಡನು.
ಮೂಗರಾನ ಮೂಗುತ್ತಿ ಮೈದನಿಗೆ ಕೊಡ್ತಾಳ ಅಂದ್ರೆ ಗಂಡಗ ಕೇಳಿ ಕೊಟ್ಟಾಳ, ಏನ ಕೇಳಾರ್ದೆ ಕೊಟ್ಟಾಳ?
ಹೌದು ಹೌದು ಹೌದು.
ಹೇಳ್ತಾಳಲ್ಲ, ನೀವ್ಯಾಕೆ ವಿಚಾರ ಮಾಡ್ತೀರಿ ಅದು?
ಹೌದು.
ವಿಷಯ ನೀ ಮಾತಾಡೋದು ತಂಗಿ, ನಿನಗೆ ಹುಕ್ಕ ಬಿದ್ದ ಇದ್ರಲ್ಲಿ ನೀ ಹೆಂಗ್ ಕಡ್ಯಾಕ ಮಾಡ್ಕೋತಿ ಮಾಡ್ಕೋ.
ಹೌದು ಹೌದು.
ಇನ್ನೊಂದು ಮಾತ.
ಹೌದು. ಏನ್ರಿಪ್ಪ ಇನ್ನೊಂದು ಮಾತ?
ಅತ್ರಿ ಋಷಿ ಹೆಂಡತಿ ಅನಸೂಯಂದು ಮಾಸ್ತರ್ ಕತಿ ಹೇಳದ.
ಹೌದು ಹೌದು, ಹೇಳಿದ್ರಿಪ್ಪ.
ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇವರು ಪತಿವ್ರತಿಯರಲ್ಲ ಅಂತ ಹೇಳದ.
ಹೌದು. ಹೌದು ಹೌದು.
ಯಾಕ? ಪತಿವ್ರತಿಯರು ಅನುಸಯ್ಯ, ಅತ್ರಿ ಋಷಿ ಮಡದಿ ಅನುಸಯ್ಯ ಪತಿವ್ರತಿ.
ಹೌದು ಹೌದು.
ದಿಗಂಬರಾಗಿ ಭಿಕ್ಷಾ ತಗೊಂಡು ಬರೀ ಅಂತೇಳಿ ಇವ್ರು ಮಾತು ಕೇಳಿ ಬಂದಾರ.
ಬಂದಾರ.
ಗಂಡನ ಪಾದೋದಕ ಹೊಡೆದು ಕೂಸು ಮಾಡ್ಯಾಳ.
ಬ್ರಹ್ಮ ವಿಷ್ಣು ಮಹೇಶ್ವರನ.
ಕರಾರೇನಿತ್ತು? ದಿಗಂಬರಾಗಿ ಭಿಕ್ಷೆ ನೀಡುದಿತ್ತು.
ಹೌದು.
ಲಕ್ಷ್ಯ ಪರಮಾತ್ಮ ಜಗದುದ್ಧಾರಕ ಹೌದೋ ಇಲ್ಲೋ?
ಹೌದು. ಹೌದು.
ಜಗತ್ತಿನ ಒಡೆಯ ಪರಮಾತ್ಮ ಜಗದುದ್ಧಾರಕ ಅದಾನ.
ಹೌದು.
ಓ ವಾಸ ಶಿವ ಬಿಡ್ರಿ, ಹಚ್ಚುದ ಅರ್ಸುದ್ ಮಾಡ್ಬೇಡ್ರಿ, ಇಲ್ಲಿ ನಾಟಕ ಇಲ್ಲಿದು ಸುಮ್ಮ ಅಂದ್ರೆ ಮಿಕ್ಸಿಕ್ ಮಿಕ್ಸಿಕ್ ಡ್ಯಾನ್ಸ್ ಇಲ್ರಿ, ದಯವಿಟ್ಟು ಕೇಳಿ ಲಕ್ಷ ಇಡ್ರಿ.
ಹೌದು.
ಹಾ, ಏ ನೀವಿಬ್ರು ಕೂಡ ಯಾಕಂದ್ರೆ ಹೋದ್ರ ಹಂಗ ಕೇಳು ಲಕ್ಷ ಇಡ್ರಿ.
ಏನಾತು?
ಗಂಡನ ಪಾದಕ್ಕೆ ಹೊಡೆದು ಕೂಸು ಮಾಡ್ಯಾರ.
ಹೌದು, ಕೂಸು ಮಾಡ.
ಬ್ರಹ್ಮ ಸೃಷ್ಟಿಕರ್ತ ಅದಾನ, ವಿಷ್ಣು ಪಾಲನಕರ್ತ ಅದಾನ, ಪರಮಾತ್ಮ ಲಯಕರ್ತ ಅದಾನ.
ಹೌದು, ಅದಾನ. ಹೌದು,
ಲಯ ಮಾಡುವ ಶಕ್ತಿ ಪರಮಾತ್ಮನು, ಅನ್ನ ಹಾಕುವ ಶಕ್ತಿ ವಿಷ್ಣು, ಹುಟ್ಟಿಸುವ ಶಕ್ತಿ
ವಿಷ್ಣುದು ಬ್ರಹ್ಮಂದು.
ಹೌದಿಲ್ರಿ?
ಹೌದು,
ಅವರಿಗೆ ಕೂಸು ಮಾಡ್ಯಾಳ.
ಕೂಸು ಮಾಡ.
ದಿಗಂಬರಾಗಿ ಮನೆ ಕುಡಿಸ್ಯಾಳ ಮೂರು ಮಕ್ಕಳಿಗೆ, ತೊಟ್ಟಿಲ್ದಾಗ ಹಾಕಿ ತೂಗ್ಯಾಳ.
ಹೌದು, ತೋಜ.
ದಿಗಂಬರಾಗಿ ಅವ್ರು ಯಾರು ಹೇಳ್ಯಾರ? ಭಿಕ್ಷೆ ತಗೊಂಡು ಬರೀ ಅಂತ ಹೇಳ್ಯಾರ.
ಹೌದು
ಮತ್ತು ದಿಗಂಬರಾಗಿ ಅವರು ಎದೆ ಹಾಲು ಕುಡಿಸ್ಯಾರ ಅಂದ್ರ ಎದೆ ಹಾಲು ಅನ್ನೋದು ಇದು ಭಿಕ್ಷೆ ಹತ್ತಿರ ಏನಿಲ್ಲ ತಿರೋ ದೈವದವ್ರು ತೂಕ ಮಾಡ್ರಿ.
ಹೌದು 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 ಹೌದು.
ದಿಗಂಬರಾಗಿ ರೂಪನ ಅಕ್ಕಿ ಏನು ಹೇಳ್ಯಾರ ಅದು ಕೆಲಸ ಆಗ್ಯದ ಇಲ್ಲತ್ತಿ.
ಹಾಲು ಕೊಡದಾರತ್ತೀರಿ ಏನು ಇಲ್ಲತ್ತೀರಿ?
ಏನು ಮಾತಾಡಗತ್ತೀರಿ? ನನಗೆ ತಿಳಿಯಾದ ವಿಷಯ ಹ್ಯಾಂಗ ನಡ್ಸಲಗತ್ತೀರಿ ನಾವು?
ಹೌದು ಹೌದು
ಅತಿವ್ರತ ಪತಿವ್ರತದ ಅರ್ಥ ನಿಮಗೆ ಗೊತ್ತಾಗ್ಯದೋ ಇಲ್ಲೋ?
ಹೌದು,
ಗಂಡ ಮಾಡಿಕೊಂಡವರಿಗೆಲ್ಲ ಪತಿವ್ರತ್ಯರು ಪತಿವ್ರತ್ಯರ ಅಂದ್ರೆ ಅಂದ್ರ ಅದು ತಪ್ಪ.
ಅದು ತಪ್ಪ.
ಗಂಡ ಮಾಡ್ಕೊಂಡವ್ರು ಪತಿವ್ರತ್ಯರ ನೀ ಅಂದಿದೆ ತಿಳ್ಕೊ.
ಹೌದು,
ಒಂದು ದೃಷ್ಟಾಂತ ಹಚ್ಚಿಕೊಟ್ಟ ಯಾವ್ದೋ ಒಂದು ತಾಲೂಕದಾಗ ಪೇಪರ್ ಕಾಗಿತ್ತ ಔಟ ಬಂದಿತ್ತ ಏನಂತೇಳಿ, ಲಗ್ನ ಆಗುವ ಯಾಳ್ಯಾಗೆ ಹೆಂಡತಿ ಕೊಳ್ಳಾಗ ತಾಳಿ ಕಟ್ಟುತ್ತಿದ ಗಂಡನ ಸಾವು ಬತ್ತು.
ಏನ್ ಬಂದಿತ್ತು? ಹೌದು ಹೌದು
ಇದೆಲ್ಲರೂ ನೀವು ಕೇಳಿರಿಲ್ಲ ಅವ್ರು ಮಾತಾಡೋದು ಮಾತ.
ಹೌದು
ಲಗ್ನ ಆದ ಬಳಕ ಗಂಡನ ಮನೆಯಾಗಿಟ್ಟು ಇನ್ನೊಬ್ಬನ ಕೈ ಹಿಡಿದು ಹೋದವ್ರು ಎಷ್ಟು ಮಂದಿ ಈ ಭೂಮಿ ಮ್ಯಾಗ ನೀ ಹೇಳು.
ಹೌದು ಹೌದು. ಅವುಗಳದ್ರಿಪ್ಪ ಅದು.
ಇನ್ನೊಬ್ಬನ ಮಾತು ಮೀರಿ ಇನ್ನೊಬ್ಬರಿಗೆ ಮೆಚ್ಚಿ ಗಂಡನ ಕೊಂದವ್ರದ್ದು ಯಾಕೆ ನೀ ಪೇಪರ್ ಓದಿಲ್ಲ? ಇದು ಒಂದೇ ನಿನ್ನ ಕಣ್ಣಿಗೆ ಕಾಣಿಸ್ತೇನು?
ಹೌದು
ಆ ಹುಕ್ಕ್ಯಾರಿಗೆ ಇದು ಪೇಪರ್ ಬಂದದ, ಅದು ಬಂದಿಲ್ಲ ನಿನಗೆ?
ಹೌದಾ?
ಹಾ, ಹ್ಯಾಂಗ್ರಿ ಮಾಸ್ತರ? ಏನು ವಿಷಯ ಮಾತಾಡಬೇಕಾಗ್ಯದ ಆ ವಿಷಯ ನೇರವಾಗಿ ಮಾತಾಡಲಾಗ್ಯದ.
ಹೌದು ಹೌದು.
ಏನು ಏನು ಮಾತಾಡಬೇಕಾಗಿತ್ತು ನೋಡು, ಆ ವಿಷಯ ಮಾತಾಡಲಾಗ್ಯದ ಮಾಸ್ತರ.
ಆ ವಿಷಯ ಹೌದು ಹೌದು.
ಅದಕ್ಕೆ ಹೇಳೋದದ, ಯಾವಾಗ ವಿಷಯ ಹಿಡಿದಿದೆ ನೋಡು ಆ ವಿಷಯ ಚಾಕೋರ್ಯಾಗ ಹೋಗ್ಬೇಕು.
ಏನು ಹೇಳೋದು? ಹೌದು ಹೌದು.
ಆ ವಿಷಯ ಇಲ್ಲಾಂದ್ರ ಎತ್ತ ಎರಿಗೆ ಕ್ವಾಣ ಕೆರಿಗೆ.
ಚಾಕೋರಿ ಹಾ, ಹಂಗೆ ಆಗ್ಬಾರ್ದು.
ಸೌದಿ ಊರದ ಜನರ ಹತ್ತರ ಎಂಥವ್ರಿಗೆ ತಂದೆ ಓ ಈ ಊರಿಗೆ ಅಂತ ಅನಬಾರದು.
ಹೌದು ಹೌದು.
ಯಾಕೆ ಅಂತ ಕೇಳ್ರಿ, ಇದು ಕಲಿಯುಗ ಅದ, ಕಲಿಯುಗ ಅದ.
ಯಾಕ್ರಿಪ್ಪ ಇದು? ಹೌದು
ನಮ್ಮವರೇ ನಮಗ ಮೋಸ ಮಾಡ್ತಾರ ಬಂದವರು.
ಹೌದು ಹೌದು
ಈಗ ಹತ್ತಿರ್ಬೇಕು ನೀವು, ಹಾಡಿಕೆ ಕಲಾವಿದರದಾರವರು 10 ಹಳ್ಳಿ ನೀರು ಕುಡ್ದವ್ರು ಅದಾರ.
ಹೌದು
ಅವರೇನೋ ಬಹಳ ಬಹಳ ಎಚ್ಚರ ಮಾತಾಡೋರು, ಬಹಳ ಶಾಣ್ಯಾಗ ಹಾಡಿಕೆಯವ್ರು ಅದಾರ ಅಂತೇಳಿ ನೀವು ಹತ್ತಿರ್ಬೇಕು.
ಹೌದು ಹೌದು
ಹಾಡಿಕೆಯವ್ರಿಗೂ ಮಂಟ್ ಹಾಕೋರು ಭೂಮಿ ತಲೆ ಮ್ಯಾಗ ಹುಟ್ಟ್ಯಾರ ಬಂಧುಗಳೇ.
ಹೌದು
ನಮ್ಮ ಜೀವನದಾಗ ಆಗುದೇ ಕತಿ ಹೇಳ್ತೀನಿ ನಿಮಗೆ.
ಹೌದು
ಸೊನ್ಯಾಳ ಹನುಮಂತರ ಗೌಡ್ರು ನಮಗ ನಿಮಗ ಆಗಲಿ ಒಂದು ವರ್ಷ ಇತ್ತು.
ಹೌದು
4 ವರ್ಷದ ಹಿಂದೆ ಪುಣ್ಯಾಕ ಭಂಡಾರ ಬಂದಿತ್ತು ನಮಗೆ.
ಹೌದು.
ಯಾರ ಜೊತೆ? ಸೊನಾಳ ಗೌಡ್ರ ಜೊತೆ.
ಹೌದು.
ಪುಣ್ಯದಾಗ ಕರ್ವೆ ನಗರದಾಗ ಸಿದ್ದಾಪುರದ ಎನಕೆ ಮಂದಿ ಕೆಲಸಿಗದರ ಕಂಪನಿ ಒಳಗ.
ಹೌದು.
ಈ ಕಡೆ ಯಾರು ಸಿದ್ದಾಪುರ, ತಾಮದಂಡಿ, ಬೋರ್ಯಾಳ ಹಿಂಗ ಯಾರದ ನೋಡ್ರಿ.
ಹೌದು.
ಕರ್ವೆ ನಗರ ಮಂಗಳವಾಡ ತಾಲೂಕದ ಎನಕೆ ಮಂದಿ ಕರ್ವೆ ನಗರದಾಗ ಹೋಗಿ ಆ ಕೆಲವು ಕೆಲವು ಬಿಲ್ಡಿಂಗ್ ಬಂಗ್ಲಾ ಜಾಗ ತಗೊಂಡು ಅಲ್ಲೇ ಅದಾರ. ಈಗ ಫೋನ್ ಬಂತು ನಮಗೆ ಯಾರಂತೇಳಿ, ಪಿಂಟು ಮಾಸ್ತರ್ ಅಮುಕ ಗಣಪತಿ ಕುಡಿಸಿದೆವು, ನೀವು ಹಾಡಿಕೆ ಬೇಕು, ನಿಮ್ಮ ಜೊತೆ ಸೊನಾಳ ಹನುಮಂತರಾಯ ಗೌಡ್ರೆ ಬೇಕು.
ಸ್ಥಾಯಕಾಲ್ಯಾರ. ಹೌದು ಹೌದು, ಎರಡು ಮ್ಯಾಲ ಬೇಕು.
ಗೌಡ್ರಿ ಫೋನ್ ಹಚ್ಚದೆವು. ಗೌಡ್ರಂದ್ರು ಅದಾಗಿ ಮರುದಿವ್ಸ ಒಂದೇ ದಿನ ಗ್ಯಾಪ್ ತಮ್ಮ ಖರೆ ಮರನೇ ದಿವಸ ಅಲ್ಲೇ ಡೊಂಬಿ ಮನೆಗೆ ಒಂದು ಭಂಡಾರದ ಮತ್ತು ನನ್ನ ಸಂಗಟ ನೀನೇ ಸತ್ತಾಗಂದ್ರು.
ಹೌದು ಹೌದು.
ನಾವೊಂದು ಕಾರ್ಯಕ್ರಮ ಕೊಟ್ಟಂದ್ರೆ ನೀವೊಂದು ನನಗೆ ಕೊಟ್ಟಿದೆ ಅಂದ್ರೆ ನನ್ನ ಕಡೆ ಒಂದು ಬರ್ಕೋ ಅಂದ್ರು ಅವರು.
ಹೌದು ಹೌದು.
ಯಾಕಾಗಲ್ರಿ ಗೌಡ್ರಂದೇವು, ನಮ್ಮವ್ರು ನಮಗೆ ಹ್ಯಾಂಗ ಮಂಟ ಹಾಕ್ತಾರೆ ಹೇಳ್ತೇವೆ ನಿಮಗೆ.
ಹೌದು. ಹ್ಯಾಂಗ ಮತ್ತೆ ಹಾಕಿದ್ರಿಪ್ಪ?
15,000 ರೂಪಾಯಿ ಪುಣ್ಯಾಕ ಕಾಮಾತಂದ್ರಿ 18 ಕೊಡು ಅಂದೆವು.
ಹೌದು.
ಇಲ್ಲ ಇದೊಂದು ತೋರಿ ಬೇಕತ್ತೀವಿ ಎಲ್ಲ ಬೀಗರದ ಹಾಡಿ ಬಂದೇವ್ರಿ.
ಹೌದು.
ಒಂದು ದಿವಸ ಗ್ಯಾಪ್ ಅದ, ಎಣ್ಣೆ ಖರ್ಚು ಹೊಳ್ಳಿ ಈ ಕಡೆ ಯಾಕೆ ಬರೋದು, ಅಲ್ಲೇ ಎಲ್ಲಾರ ಒಂದು ರೂಮ್ ಬುಕ್ ಮಾಡಿ ರೂಮ್ ಅಂತೇಳಿ ನಾವೆಲ್ಲರೂ ಠಾಸಿದೆವು. ಸೊನ್ಯಾಳ ಮುತ್ತೆ ಹನುಮಂತರ ಮುತ್ಯಾಗ ಅಂದೆ ಕಿವಿ ಮಾತ, ಎಲ್ಲಾರ ಒಂದು ಲಾಜರ್ ಹಿಡಿಯುನ್ರಿ ಮುತ್ತೆ, ನಾನು ಯಾಕಾಗ ನೋಡಪ್ಪ ನನಗೇನಾದ್ರು ತಿಳಿಯಂಗಿಲ್ಲ, ಕರ್ತವ್ಯ ನೋಡಂದ್ರು.
ಹೌದು. ಹೌದು ಹೌದು.
15,000 15,000 30,000 ಇಬ್ಬರ ಮೇಲೆ 15 15 ಅದಾವ.
ಹೌದು.
ಬರುವಾಗ ಜೈ ಮಹಾರಾಷ್ಟ್ರ ಅಂತೇಳಿ ಒಂದು ಹೋಟೆಲ್ ನೋಡಿದೇವ್ರಿ.
ಹೌದು ಹೌದು.
ಹೋಟೆಲ್ದಾಗ ಏನು ಬೇಕಾದ ಊಟ ಮಾಡ್ರಿ, ಒಬ್ಬನಿಗೆ ಬರೀ 50 ರೂಪಾಯಿ ಅಂತೇಳಿ ಬರ್ದಿವ್ರಿ.
ಹೌದು.
ಏನು ಬೇಕಾದ ಉಣ್ರಿ,
ಎಷ್ಟು ಹೊಟ್ಟೆ ತುಂಬ್ತಾವ ಹೋಗ್ರಿ ನೀವು.
ಉಣ್ರಿ, ತಣ್ಣಗ ಕುಡ್ರಿ, ಮತ್ತ ಪಂಕ ಹಚ್ಕೊಂಡು ಮಕ್ಕೊಡ್ರಿ, ಖರೆ 50 ರೂಪಾಯಿ. ಖರೆ ರೂಲ್ಸ್ ಇತ್ತು ಏನು, ಒಮ್ಮೆ ಹೋಟೆಲ್ದಾಗ ಕಾಲಿಟ್ಟವ್ರು 24 ತಾಸು ಆದ ಬಳಿಕ ಹೋಟೆಲ್ದಾಗ ಹೊರಗೆ ಹೋಗುದು ಹಿಂಗೆ ಬರ್ದಿತ್ತು ರೂಲ್ಸ.
ಹೌದು ಹೌದು.
ನಮಗರ ಯಾರು ಮಾಡೋದು ಯಾಕಾಗ್ರಿ ಮುತ್ಯ, 50 ರೂಪಾಯಿದಾಗ ಇರ್ಲಿಕ್ಕೆ ಚಂದ ಬೆಚ್ಚಗೆ ನೀರು ಕೊಡ್ತಾರಂತ ನಡ್ರಿ ಹೋಗುದಂದೇವು.
ಹೌದು.
ನಾವು 10 ಮಂದಿ, ಅವ್ರು 10 ಮಂದಿ ಒಳಗೆ ಹಾದೇವ್ರಿ.
20 ಮಂದಿ.
ಎರಡು ಗಾಡಿ ಒಳಗೆ ಹಚ್ಚದ ಜೈ ಮಹಾರಾಷ್ಟ್ರ ಅಂತೇಳಿ ನೋಡಿದೇವ್ರಿ. ಜರ ಕೂತೆಲ್ಲ ಮಾತಾಡೋದು ಕತೆ ಹನುಮಂತರಾಯ ಮುತ್ತೆ ನಮಗೆ ಭಾಳ ನಗಸೋದು ಕತ್ತಿ ಹೇಳಿದ್ರು.
ಹೌದು.
ಎಲ್ಲ ಆಯ್ತು, ಬೇರೆ ಹೊಡೆದ್ರು ಬರಪ್ಪ ಊಟಕ್ಕಂತೇಳಿ.
ಹೌದು.
ಎಲ್ಲಾರು ಎದೆಗೆ ಬರತ್ತನ ಬೆಕ್ಕ ಬಾಗ ಬಾಸುಂದಿ ಪುರಿ ಬಿಸಿ ಬಿಸಿ ಯಾರು ಬೇಕೆಲ್ಲನೇ,
ಹೌದು ಹೌದು, ಎಲ್ಲ ತಿಂದ್ರು.
ಪನೀರ್ ಭಾಜಿ, ಕಾಜು ಭಾಜಿ, ಕಾಜು ಮಸಾಲ, ತಡಕ ಇದೆಲ್ಲ ಏನ್ ಬೇಕೆಲ್ಲ ತೊಗೊಂಡ್ರಿ.
ಬರ್ಪಿ ಕುಂದ.
ಎಲ್ಲ ಆಯ್ತು. ಆದ ಬಳಕ ಮಕ್ಕೊಂಡೇವ್ರಿ. ಒಂದ್ 5-6 ತಾಸು ಹೋಯ್ತು ನೋಡ್ರಿ.
ಹಾ ಹಾ.
ಒಬ್ಬೊಬ್ಬನಿಗೆ ಹೊರಕಡೆಗೆ ಬರ್ಲಗತ್ತು.
ಹೌದು ಹೌದು.
ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಒಬ್ಬನಿಗೆ 1000 ರೂಪಾಯಿ ಬರ್ದಿಟ್ಟ.
ನೋಡ್ರಿ ಹಂಗದ ಗಂಜ.
ಮಕ್ಕಳ ಹೇಳಿ ಹೊರಗೆ ಹಚ್ಕೊಂಡ್ರೆ 24 ತಾಸದಾಗ ಹ್ಯಾಂಗ ಮಾಡುದ್ರಿ?
ಹೌದು.
ಮುಖಾಟ್ಲಿ ಸಾವಿರ ಸಾವಿರ 15,000 ಬಂಡ್ರು ಹಿಡಿದು ಬರೀ ಬಾತ್ರೂಮ್ ಕೊಟ್ಟು ಬಂದಿದ್ದೇವೆ ಬಂಧುಗಳೇ.
ಹೆಂಗ ಆಗಬಾರ್ದು?
ಅದಕ್ಕೆ ನಮಗ ಮಂಟ ಹಾಕೋರು ಅದಾರ ಭೂಮಿ ತಲೆ ಮ್ಯಾಗ.
ಹೌದೌದು.
ಅದಕ್ಕ ನೀವು ಅನ್ಕೊಂಡಿರ್ಬೇಕು ಹಾಡ್ಕೆ ಬಹಳ ಶಾಣೆ, ನಮಗೂ ಹೆಡಕ್ ತುಳಿಯವ್ರು ಅದಾರೆ.
ಹೌದು.
ಅದಕ್ಕ ಇವತ್ತ ತಂಗಿ ನಂದು ನಿಂದು ಶಾಣತನ ಈ ಊರಾಗ ನಡೆಯಲೇವ, ಮತ್ತೆಲ್ಲೇರಿ ಮಾಡೋನು.
ಹೌದು.
ಅದಕ್ಕೆ ಅತಿವೃತ್ತಿ ಪತಿವೃತ್ತಿ ವಿಷಯ ಏನ ಭಾಳದ ಪದ ಅರ್ಧಾಕ ನಿಂತದ. ಇದಾದ ಬಳಿಕ ನಿಮಗೆ ಮನಸ್ಸಿಗೆ ಮುಟ್ಟ ವಿಷಯ ಹೇಳ್ತ ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕಂತ ಕಳ್ಕೊಳ್ಳಿ.
ಆಗ್ಲಿಯಪ್ಪ.
ಹಲೋ, ಇಲ್ಲೊಂದು ಪಟ್ ಪಟ್ಟಿ ಚಾವಿ ಸಿಕ್ಕತ್ತಿ, ಯಾರ್ದಕ್ಕೆ ಬಂದು ಒಯ್ರಿ, ಐತಿ ನೋಡ.